Hi all, ಎಲ್ರಿಗೂ ನಮಸ್ಕಾರ. Welcome to my YouTube channel. So ಇವತ್ತು ಬಂದು ಭಾನುವಾರದ ವ್ಲಾಗ್ ಆಗಿದೆ. ಸೊ ಇವತ್ತು ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸ್ದೆ, ಭಾನುವಾರನೂ ಕೂಡ. ಯಾಕೆಂತಂದರೆ ಗೊತ್ತಿರುತ್ತೆ ಅನ್ಕೊತೀನಿ, ಪೌರ್ಣಮಿ ಇರೋದ್ರಿಂದ. ಸೊ ಹೊಸ್ತಿಲು ಪೂಜೆ ವಿಶೇಷ ಇದೆ ಇವತ್ತು. ಸೊ ಹಾಗಾಗಿ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಎಲ್ಲ ಮುಗಿಸಿ ಹೊಸ್ಲಿಗೆಲ್ಲ ಪೂಜೆ ಮಾಡಿ ಎಲ್ಲ ಮಾಡಿದ್ದಾಯಿತು. ಸೊ ಹಾಗಾಗಿ ಇನ್ನು ನಾನು ನನ್ನ ಮಗ ಇಬ್ಬರೇ ಇರೋದ್ರಿಂದ ಟಿಫನ್ ಏನು ಮಾಡೋದಕ್ಕೆ ಹೋಗಿಲ್ಲ. ಇನ್ನು ನಮ್ಮ ಅಮ್ಮನ ಮನೆ ಹತ್ರದಲ್ಲೇ ಇರೋದ್ರಿಂದ ಅವರು ಹೇಳಿದ್ದಾರೆ ಇಲ್ಲೇ ಬಾ ಅಂತ ಅಂದ್ಬಿಟ್ಟು. ಸೊ ಹಾಗೆ ಅಲ್ಲೇ ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ಇವತ್ತು ಇನ್ನೊಂದು ಫಂಕ್ಷನ್ ಕೂಡ ಇದೆ, ಸೊ ಅಲ್ಲಿಗೂ ಕೂಡ ಹೋಗಬೇಕು. ಫಂಕ್ಷನ್ ಅಂದರೆ ಬರ್ಡೇ ಪಾರ್ಟಿ ಇದೆ, ಅಂದರೆ ಮಧ್ಯಾಹ್ನಕ್ಕೆ ಇಟ್ಕೊಂಡಿದ್ದಾರೆ, 11:30 ಹಂಗೆ ಹೋಗಬೇಕಾಗಿದೆ. ಸೊ ಹಾಗೆ ಒಟ್ಟಿಗೆನೇ ಇನ್ನೇನು ಡ್ರೆಸ್ ಹಾಕೊಂಬಿಡೋಣ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಇನ್ನೊಂದು ರೆಡಿ ಒಂದು ಆಗ್ಬಿಟ್ಟು ಹೋಗಬೇಕಷ್ಟೆ. ಸೊ ನೋಡೋಣ, ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಮ್ಮನ ಮನೆ ಹತ್ರ. ಮೊದಲಿಗೆ ವ್ಲಾಗ್ ನೋಡ್ತಿರೋರು, ಸಬ್ಸ್ಕ್ರೈಬ್ ಆಗ್ದಲೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವ್ಲಾಗ್ ನೋಡಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವೀಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿಕೊಂಡೆ. ಭಾನುವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಲೇಟಾಗೇ ಎದ್ದೋಳೋದು. ಸೊ ಹಾಗಾಗಿ ಒಂದು 8:30 ಏನೋ ಟೈಮ್ ಆಗಿತ್ತು ನಾನು ಪೂಜೆ ಮಾಡೋ ಅಷ್ಟರಲ್ಲಿ. ಇನ್ನು ಪೌರ್ಣಮಿ ಎಲ್ಲ ಇರೋದ್ರಿಂದ ಹಾಗೆ ಹೊಸ್ಲು ಪೂಜೆ ಎಲ್ಲ ಮಾಡಬೇಕು ಅಂತ ಹೇಳಿ ನೀಟಾಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆ ಹತ್ರ ಕೂಡ ಬಂದೆ. ಅಲ್ಲೂ ಕೂಡ ದೋಸೆ ಮಾಡಿದ್ದೀನಿ ಅಂತ ಹೇಳಿ ಹೇಳಿದರು. ಇನ್ನು ದೋಸೆಗೆ ಕಾಂಬಿನೇಷನ್ ಆಗಿ ಪಡವಳಕಾಯಿ ಗೊಜ್ಜು ಮಾಡಿದರು. ಅಂದರೆ ಇದಕ್ಕಿದ್ದ ಬೇಳೆ ಎಲ್ಲ ಹಾಕಿ ಮಸಾಲೆ ಹಾಕಿ ಗೊಜ್ಜು ಮಾಡಿದ್ರು. ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್ ದೋಸೆಗೂ ಗೊಜ್ಜಿಗೂ. ಹಾಗೆ ನಾನು ನನ್ನ ಮಗ ಇಬ್ಬರು ಕೂಡ ಟಿಫನ್ ಮಾಡ್ಕೊಂಡ್ವಿ. ಇನ್ನು ಅವ್ರದ್ದು ಎಲ್ಲ ಟಿಫನ್ ಆಗಿತ್ತು. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಇನ್ನೂ ಕೂಡ ಟೈಮ್ ಇತ್ತು. ಸೊ ಅಮ್ಮನ ಮನೆಗೆ ಬಂದೆ, ಇನ್ನು ಟಿಫನ್ ಎಲ್ಲ ಮಾಡಿದ್ದೆಲ್ಲ ಆಯಿತು. ಇನ್ನು ರೆಡಿ ಆಗಬೇಕು. ಇನ್ನೂ ಕೂಡ ಟೈಮ್ 10:15. ಸೊ ಹಾಗಾಗಿ ಕಾಫಿ ಎಲ್ಲ ಕುಡಿದು ಎಲ್ಲ ಮುಗಿಸಿದ್ವಿ. ಇನ್ನೇನಿದ್ರು ರೆಡಿಯಾಗಿ ಫಂಕ್ಷನ್ಗೆ ಹೋಗಬೇಕು. ಸೊ ಲಾಸ್ಟ್ 2 ಸಂಡೇಸಿಂದನೂ ಫಂಕ್ಷನ್ಗಳಿಗೆ ಅಟೆಂಡ್ ಮಾಡ್ತಾ ಇದ್ದೀವಿ. ಸೊ ಈ ಸಂಡೇನೂ ಕೂಡ ಫಂಕ್ಷನ್ ಇದೆ, ಅಂದರೆ ಬರ್ತಡೇ ಇದೆ. ಸೊ ಅಲ್ಲಿಗೂ ಕೂಡ ರೆಡಿಯಾಗಿ ಹೋಗಿ ಬರಬೇಕು. ಲಾಸ್ಟ್ ಸಂಡೇ ಹೋಗಿದ್ವಿ ಅಲ್ವಾ? ಅದ್ರ ಲಾಸ್ಟ್ ಸಂಡೇನೂ ಹೋಗಿದ್ವಿ.
Sunday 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 program
Sunday programs ಹೋಗ್ತಾ ಇದೀವಿ, ಬರ್ತಾ ಇದೀವಿ ಒಟ್ಟಿನಲ್ಲಿ. ಇನ್ನು ಸಂಡೇಸ್ ಯೂಶಲಿ ಮನೇಲಿ ಇರಬೇಕು ಅಂತ ಹೇಳಿ ಅನಿಸ್ತಾ ಇರುತ್ತೆ. ಬಟ್ ಈ ಥರ ಫಂಕ್ಷನ್ ಇದ್ದಾಗ ಹೋಗಬೇಕು, ಬರಬೇಕು. ಸೊ ರೆಡಿಯಾಗಿ ನಾವು ಕೂಡ ಹೊರಡ್ತೀವಿ ಈಗ. ಹಾಗೆ ಕೆಲಸ ಎಲ್ಲ ಮುಗಿಸಿ ಮಾತಾಡ್ಕೊಂಡು ಕೂತಿದ್ವಿ. ಇನ್ನು ಅಶ್ವಿನಿ ಧನುರ್ಮಾಸ ಟೈಮಲ್ಲಿ ನವಗ್ರಹ ಪೂಜೆಗೆ ಅಂತ ಹೇಳಿ ಹೋಗ್ತಾಳೆ, ಅಂದರೆ ಅಶ್ವತ್ಥ ಕಟ್ಟೆ ಸುತ್ತೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಸೊ ಆ ಡೇಟ್ಸ್ ಎಲ್ಲ ನೋಡ್ಕೊತಾ ಇದ್ಲು, ಯಾವತ್ತಿಂದ ಸ್ಟಾರ್ಟ್ ಮಾಡಲಿ. 9 ದಿವಸ ಅವಳು ದಿನ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಸುತ್ತಬಿಟ್ಟು ಬರ್ತಾಳೆ. ಪ್ರತಿ ವರ್ಷವೂ ಕೂಡ ಅಶ್ವತ್ಥ ಕಟ್ಟೆಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಸುತ್ತೋದು ಅವಳಿಗೆ ರೂಢಿ ಇದೆ. ಸೊ ಹಾಗಾಗಿ 9 ದಿವಸ ಕರೆಕ್ಟಾಗಿ ಹೋಗೋಣ ಅಂತ ಹೇಳಿ ಡೇಟ್ಸ್ ಎಲ್ಲ ನೋಡ್ಕೊಳ್ತಾ ಇದ್ಲು. ಹಾಗೆ ಈ ಟೈಮಲ್ಲಿ ಸುತ್ತೋದು ಕೂಡ ತುಂಬಾ ಒಳ್ಳೇದಲ್ವಾ, ಹಾಗಾಗಿ ಹೋಗ್ತಾಳೆ. ಇನ್ನು ನಾವು ಕೂಡ ನಮಗೆ ಅವಾಗೆಲ್ಲ ಚಿಕ್ಕ ಮಕ್ಕಳಿದ್ದಾಗೆಲ್ಲ ನಮ್ಮ ಅಮ್ಮನೂ ಕರ್ಕೊಂಡೋಗಿ ದೇವಸ್ಥಾನಕ್ಕೆಲ್ಲ ಅಶ್ವತ್ಥ ಕಟ್ಟೆ ಎಲ್ಲ ಸುತ್ತಿಸ್ಕೊಂಡು ಕರ್ಕೊಂಬರೋರು. ಸೊ ಅದೆಲ್ಲ ನೆನಪಾಗತ್ತೆ. ಆಲ್ಮೋಸ್ಟ್ ನಾನು ಡಿಗ್ರಿವರೆಗೂ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದ್ದೆ. ಬಟ್ ಇವಾಗೇನು ಅಷ್ಟು ಇಲ್ಲ. ಅವಾಗೆಲ್ಲ ಮಾಡ್ತಾಯಿದ್ದೆಲ್ಲ ನೆನಪಾಗ್ತಿತ್ತು. ಹಾಗೆ ಇನ್ನು ನಮ್ಮ ಅಮ್ಮ ಕೂಡ ರೆಡಿ ಆದರು, ಇನ್ನು ನಾನು ಕೂಡ ರೆಡಿಯಾಗಿ ಕೂತಿದ್ದೆ. ಅಶ್ವಿನಿ ಒಬ್ಳು ರೆಡಿ ಆಗ್ತಾಯಿದ್ಲು. ಇನ್ನು ಅಶ್ವಿನಿ ಒಬ್ಳು ರೆಡಿ ಆಗಬೇಕಾಗಿತ್ತು. ಸೊ ಹಾಗೆ ವೆಯ್ಟ್ ಮಾಡ್ತಾಯಿದ್ವಿ ಅವಳು ರೆಡಿ ಆಗೋದಕ್ಕೆ ಅಂತಲೇ. ಹಾಗೆ ಅಪ್ಪು ಕೂಡ ಕೀರ್ತಿ ವಾಚ್ ಕಟ್ಟಿರೋದನ್ನ ನೋಡ್ಬಿಟ್ಟು ನಾನು ವಾಚ್ ಕಟ್ಕೊಳ್ತೀನಿ ಅಂತ ಹೇಳಿ ಕಟ್ಟಿಸ್ಕೊಳ್ತಾ ಇದ್ದ. ಕಟ್ಟಿರೋ ವಾಚನ್ನು ನೀಟಾಗೂ ಕೂಡ ಮೇಂಟೈನ್ ಮಾಡ್ತಾನೆ. ಬಿಚ್ಬಿಡಿ ಅಂತ ಹೇಳೋದೇ ಆಗಲಿ, ತೆಗೆದ್ಬಿಡಿ ಅಂತ ಹೇಳೋದೇ ಆಗಲಿ ಮಾಡೋದಿಲ್ಲ. ಹೇಗೆ ಕಟ್ಟಿರ್ತೀವೋ ಅದೇ ರೀತಿ ಮನೆಗೆ ಬರೋವರೆಗೂ ನೀಟಾಗಿ ಮೇಂಟೈನ್ ಮಾಡಿರ್ತಾನೆ. ಮನೆಗೆ ಬಂದ ಮೇಲೆ ನೀಟಾಗಿ ಬಿಚ್ಚು ಅಂತಂದರೆ ಬಿಚ್ಕೊಡ್ತಾನೆ. ಫೋಟೋ ತೆಗಿತೀನಿ ಅಂತ ಹೇಳಿದ್ದಕ್ಕೆ ಆ ರೀತಿ ಪೋಸ್ ಕೊಡ್ತಾ ಇದ್ದ. ಹಾಗೆ ಇನ್ನು ಅಶ್ವಿನಿ ಕೂಡ ರೆಡಿಯಾಗಿ ಬಂದು ಹಾಗೆ ಒಂದು ಕ್ಲಿಪ್ ಹಾಕಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ರೀಲ್ಸಲ್ಲಿ ಒಂದು ಹೇರ್ ಸ್ಟೈಲ್ ನೋಡಿದ್ದೆ, ಸೊ ಅದನ್ನೇ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದಿದ್ದು. ಆ್ಯಕ್ಚುಲಿ ಕ್ಲಾ ಕ್ಲಿಪ್ನ ಬಳಸ್ಕೊಂಡು ಈಸಿಯಾಗಿ ಒಂದು ಹೇರ್ ಸ್ಟೈಲ್ ಮಾಡುವಂಥದ್ದನ್ನು ಹೇಳಿದರು. ಅಂದರೆ ಕ್ಲಿಪ್ ಹಾಕೋದೇನೆ, ಕೂದಲಿಗೆ ಜಸ್ಟ್ ಕ್ಲಿಪ್ ಹಾಕೋದು, ಅದನ್ನೇ ಒಂದು ಬೇರೆ ವಿಧಾನದಲ್ಲಿ ತೋರಿಸಿದ್ರು. ಅದು ತುಂಬ ಚೆನ್ನಾಗಿತ್ತು, ಹಾಗೆ ನೋಡೋದಕ್ಕೂ ಕೂಡ ತುಂಬ ಈಸಿ ಅನ್ನಿಸ್ತಿತ್ತು. ಸೊ ಒಂದ್ಸತಿ ಟ್ರೈ ಮಾಡಿ ನೋಡೋಣ ಅಂತ ಹೇಳಿಬಿಟ್ಟು ಹಾಕೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಬಂತು, ಬಟ್ ಒಂದು ಸ್ವಲ್ಪ ಸ್ವಲ್ಪ ಲೂಸ್ ಆಯಿತು. ನಾನು ಸ್ವಲ್ಪ ಟೈಟಾಗಿ ಹಾಕಬೇಕಾಗಿತ್ತು, ಬಟ್ ನೀಟಾಗೂ ಕೂಡ ಕಾಣಿಸ್ತಾ ಇತ್ತು, ಹಾಗೆ ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು. ಹಾಗಾಗಿ ಏನು ಮತ್ತೆ ನಾನು ಆಲ್ಟರ್ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ಟೈಮ್ ಬೇರೆ 12 ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಹೊರಟ್ಬಿಡೋಣ ಅಂತ ಹೇಳಿ ರೆಡಿ ಆದ್ವಿ. ಸೊ ನೋಡಿ ಈ ರೀತಿ ಬಂದಿದೆ. ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಿತ್ತು, ಯಾವುದೇ ರೀತಿ ಸ್ವಲ್ಪ ಲೂಸ್ ಅನ್ಸಿದ್ರು ಕೂಡ ಬಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀಟಾಗಿ ಕೂಡ ಬಂತು. ಕ್ಲಿಪ್ ಏನಿದೆ ಅದು ನೀಟಾಗಿ ಕಾಣಿಸ್ತಾ ಇರುತ್ತೆ, ಆ ಡಿಸೈನ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಈ ರೀತಿ ಹಾಕೊಂಡಾಗ. ಸೊ ರೀಲ್ಸನ್ನು ನೋಡೋದನ್ನ ಟ್ರೈ ಮಾಡಿದೆ ಅಷ್ಟೇ. ಏನೋ ಏನು ತೆಗಿಬೇಕು ನೀವು ಇಬ್ರದ್ದು? ಸ್ಮೈಲ್. ಸೂಪರ್. ಏನೋ ತೋರಿಸ್ಬೇಕಾ? ಫೋಟೋಗೆಲ್ಲ ಪೋಸ್ ಅಂತೂ ಚೆನ್ನಾಗಿ ಕೊಡ್ತಾನೆ ನನ್ನ ಮಗ. ಯಾವ ರೀತಿ ಹೇಳ್ಕೊಡ್ತಾನೋ ಅದೇ ರೀತಿನೇ ನೀಟಾಗಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತಾನೆ. ತೆಗೆದ್ಮೇಲೆ ಹೇಳ್ತಾನೆ ತೋರಿಸುತ್ತೆ ಅಂತ ಹೇಳಿ ಕೇಳ್ತಾನೆ. ನಾವು ಹೆಲ್ಮೆಟ್ ಹಾಕ್ಕೊಂಡಿರೋದನ್ನ ನೋಡಿ ಅವನು ಕೂಡ ಹೆಲ್ಮೆಟ್ ಹಾಕ್ಕೊಂಡು ಓಡಾಡ್ತಾ ಇದ್ದ. ಸೊ 12 ಗಂಟೆ ಆಗಿರೋದ್ರಿಂದ ನಾವು ಕೂಡ ಹೊರಟ್ವಿ. ಸೊ ಫಂಕ್ಷನ್ ಬಂದು ರಾಜಾಜಿನಗರ ಹತ್ರ ಇರುವಂಥ ಜನನಿ ರೆಸ್ಟೋರೆಂಟ್ ಹಾಗೆ ಪಾರ್ಟಿ ಹಾಲ್ ಅಂತ ಏನಿದೆ ಅಲ್ಲಿ ನಡೀತಿದ್ದಿದ್ದು. ಸೊ ಅಲ್ಲಿಗೆ ಬಂದ್ವಿ.
ಅಪ್ಪು ಇಳಿ.
So girl ಬೇಬಿದು 1 year birthday celebration ನಡೀತಾ ಇದ್ದಿದ್ದು. ಸೊ ಈಗ ಏನು ನೋಡಿದ್ರಿ, ಆ ಮಗುದೇ ಬರ್ತ್ಡೇ ಇದ್ದಿದ್ದು. ಆ್ಯಕ್ಚುಲಿ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಬೇಬಿ ಪಿಂಕ್ ಹಾಗೆ ಬಾರ್ಬಿ ಕಾನ್ಸೆಪ್ಟಲ್ಲಿ ಡೆಕೋರೇಷನ್ ಮಾಡಿದ್ದು, ಚೆನ್ನಾಗಿ ಕಾಣಿಸ್ತಿತ್ತು ಡೆಕೋರೇಷನ್ ಕೂಡ. ಸೊ ಇನ್ನೂ ಕೂಡ ಬರ್ಡೇ ಸ್ಟಾರ್ಟ್ ಆಗಿರಲಿಲ್ಲ, ಇನ್ನು ಕೇಕ್ ಕಟ್ಟಿಂಗ್ಗೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಗೇಮ್ಸ್ ಎಲ್ಲ ಆರ್ಗನೈಸ್ ಮಾಡಿದರು. ಸೊ ಹಾಗಾಗಿ ಅದನ್ನು ಆಡ್ಸೋಣ ಅಂತ ಹೇಳಿ ಅನೌನ್ಸ್ ಮಾಡ್ತಾಯಿದ್ರು. ಮೊದಲಿಗೆ ಮ್ಯೂಸಿಕ್ ಪ್ಲೇ ಮಾಡ್ತಾರೆ, ಯಾವ ಸಾಂಗ್ ಅಂತ ಹೇಳಿ ಕಂಡುಹಿಡಿಬೇಕು, ಆ ರೀತಿ ಇತ್ತು. ಇದು ಕೂಡ ತುಂಬ ಚೆನ್ನಾಗಿತ್ತು ಗೇಮ್ ಆ್ಯಕ್ಚುಲಿ.
ಮರಳಿ ಮನಸಾಗಿದೆ ಸಾಗಿದೆ ನಿನ್ನ ಸ್ನೇಹಕ್ಕೆ.
ಮೇಘ ಬಂತು ಮೇಘ.
ಕೋಳಿಗೆ ಖಾರ ಮಸಾಲೆ, ಮೇಕೆಗೆ ಮಿರ್ಚಿ ಮಸಾಲೆ, ಗುಂಡು ಇದ್ದರೆ ಗುಂಡು ಒಳಗೆ ಹೋಗೋದು, ಗುಂಡು ಇದ್ದರೆ ಗುಂಡು ನಾಲ್ಗೆ ಹತ್ತೋದು, ಗುಂಡಣ್ಣ ಗುಂಡಣ್ಣ ತುಂಬ ತುಂಬ ಗುಂಡಣ್ಣ. ನನಗೆ ನೀನು ನಿನಗೆ ನಾನು,
ಲಿರಿಕ್ಸ್ ಹೇಳು. ನನಗೆ
ನನಗೆ ನೀನು ನಿನಗೆ ನಾನು, ನನಗೆ ಸಿಕ್ಕ ವರವು ನೀನು, ಕೈಯ ಬಿಡದೆ ಇರು ಕೊನೆವರೆಗೂ.
ನನಗೆ ಕೈಯ ಹೊಸ ಸಾಂಗ್ ಎಲ್ಲ ನೀನ್ ಆಡ್ತೀಯ ಬಿಡು.
ಸೈಕಾಗೋದೆ ಸೈಕಾದೆ, ನೀನು ತುಂಬಾ ಲೈಕಾದೆ, ನಾನು ಲಾಸಾದೆ.
ಸೊ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿ ಎಲ್ಲರೂ ಕೂಡ ಸಾಂಗ್ ಹೇಳ್ತಾ ಇದ್ರು. ಸೊ ಚೆನ್ನಾಗಿತ್ತು ಆ ಗೇಮ್ ನೋಡೋದಕ್ಕೆ. ಹಾಗೆ ನೆಕ್ಸ್ಟ್ ಗೇಮ್ ಕೂಡ ಆಡ್ಸೋರಿದ್ರು, ಅಷ್ಟರಲ್ಲಿ ಕೇಕ್ ಕಟಿಂಗ್ ಮಾಡಿಸ್ಬಿಡೋಣ ಅಂತ ಹೇಳಿ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ರು. ಆ್ಯಕ್ಚುಲಿ ಅಶ್ವಿನಿ ಹಾಗೆ ಕೀರ್ತಿ ಎಲ್ಲರೂ ಕೂಡ ಸಾಂಗ್ ಗೇಸ್ ಮಾಡಿದ್ರು. ಬಟ್ ನನಗೆ ಯಾಕೋ ಫ್ಲ್ಯಾಶ್ ಆಗ್ತಿರ್ಲಿಲ್ಲ. ಹೊಸದಾಗಿರೋ ಸಾಂಗ್ಸ್ ಕೇಳಿ ಕೇಳಿ ಹಳೆ ಸಾಂಗ್ಸ್ ಮ್ಯೂಸಿಕ್ ಕೇಳಿದ್ರೆ ಗೊತ್ತಾಗ್ತಾ ಇತ್ತು, ಬಟ್ ಲೈನ್ಸೇ ಬರ್ತಿರ್ಲಿಲ್ಲ, ಆ ರೀತಿ ಆಗ್ತಾಯಿತ್ತು. ಸೊ ಎನಿವೇ ಅದು ಚೆನ್ನಾಗಿತ್ತು ಗೇಮ್ ನೋಡೋದಕ್ಕೆ.
ಸೊ ಕೇಕ್ ಕಟಿಂಗ್ ಎಲ್ಲ ಮುಗಿದ ನಂತರ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಇತ್ತು. ಸೊ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು ಆಡೋರು. ಹಾಗೆ ನಮ್ಮ ಅಶ್ವಿನೂ ಕೂಡ ಜಾಯಿನ್ ಆದ್ಲು. ಆ್ಯಕ್ಚುಲಿ ಚೈತ್ರ ಅಂತ ಹೇಳಿ ನಮ್ಮನ್ನ ಇನ್ವೈಟ್ ಮಾಡಿದ್ದು, ಅವ್ರ ತಂಗಿ ಮಗಳದು ಬರ್ತಡೇ ಇದ್ದಿದ್ದು. ಸೊ ಚೈತ್ರ ಅಂತ ನಾನೇನು ಹೇಳಿದೆ, ಅವರು ಬಂದು ನಮ್ಮ ಚಿಕ್ಕಮ್ಮಂಗೆ ರಿಲೇಷನ್ ಆಗ್ತಾರೆ, ಅಂದರೆ ನಮ್ಮ ಚಿಕ್ಕಮ್ಮಂಗೆ ನಾದಿನಿ ಸೊಸೆ ಆಗ್ತಾರೆ. ಸೊ ತುಂಬಾ ಫ್ರೆಂಡ್ಲಿ ಇದ್ದಾರೆ. ಈ ರೀತಿ ಏನಾರ ಫಂಕ್ಷನ್ ಇತ್ತು ಅಂತಂದರೆ ಅವ್ರು ಆ್ಯಕ್ಚುಲಿ ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡೋದು. ಸೊ ಹಾಗಾಗಿ ಕಾನ್ಸೆಪ್ಟ್ಸ್ ಎಲ್ಲ ಚೆನ್ನಾಗಿರುತ್ತೆ, ಅಂದರೆ ಗೇಮ್ಸ್ ಎಲ್ಲ ಚೆನ್ನಾಗಿ ಆರ್ಗನೈಸ್ ಮಾಡೋದು ಅಥವಾ ಮಕ್ಕಳಿಗೆ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಿಸುವಂಥದ್ದು ಇದೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಈ ರೀತಿ ಏನಾರ ಫಂಕ್ಷನ್ಸ್ಗೆ ಅವ್ರು ಇನ್ವೈಟ್ ಮಾಡಿದ್ರು ಅಂತ ಅಂದರೆ ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿರ್ತಾರೆ. ಒಂಥರ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಟೈಮ್ ಪಾಸ್ ಆಗೋದು ಕೂಡ ಗೊತ್ತಾಗೋದಿಲ್ಲ ಕೆಲವೊಂದು ಸತಿ. ಸೊ ಪರ್ಫಾರ್ಮೆನ್ಸ್ ಎಲ್ಲ ನಡೀತಾನೆ ಇತ್ತು. ನಾವು ಕೂಡ ಊಟ ಮಾಡ್ಕೊಂಬರೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಆ್ಯಕ್ಚುಲಿ ಬಫೆ ಸಿಸ್ಟಮ್ ಅಲ್ಲಿ ಎಲ್ಲ ಆರ್ಗನೈಸ್ ಮಾಡಿದ್ದು. ಸೊ ಎಲ್ಲ ಕೂಡ ಫುಡ್ಡೆಲ್ಲ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ಮಕ್ಕಳು ಕೂಡ ಐಸ್ ಕ್ರೀಮ್ ತಿಂತಾಯಿದ್ರು. ಸೊ ಹಾಗಾಗಿ ಐಸ್ ಕ್ರೀಮ್ ಎಲ್ಲ ತಿನ್ನೋವರೆಗೂ ಸ್ವಲ್ಪ ಹೊತ್ತು ಕೂತಿರೋಣ ಅಂತ ಹೇಳಿ ಕೂತ್ಕೊಂಡಿದ್ವಿ.
ಅಷ್ಟರಲ್ಲಿ ಮತ್ತೆ ಡ್ಯಾನ್ಸ್ ಎಲ್ಲ ಮಾಡೋದೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಹಾಗೆ ನಾವು ನಮ್ಮ ಪಾಡಿಗೆ ನಾವು ಕೂತ್ಕೊಂಡು ಮಕ್ಳಿಗೆ ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ವಿ. ಬಟ್ ಚೈತ್ರ ಬಂದು ನಮ್ಮಮ್ಮನೂ ಹಾಗೆ ನಮ್ಮ ಚಿಕ್ಕಮ್ಮನೂ ಕೈ ಹಿಡಿದು ಡ್ಯಾನ್ಸ್ ಆಡೋದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಕ್ಕೆ ಬಂದರು. ಸ್ಟೇಜ್ ಹತ್ರ ಡ್ಯಾನ್ಸ್ ಆಡ್ತಿರೋರು ಬಂದು ಚೈತ್ರ ಅವ್ರ ಅಮ್ಮ, ಹಾಗೆ ಅವ್ರ ಕೊಲೀಗ್ಸ್ ಏನಿದ್ದಾರೆ ಅವರು, ಅಂದರೆ ಸ್ಕೂಲ್ ಟೀಚರ್ಸ್ ಅವ್ರ ಕೊಲೀಗ್ಸ್ ಎಲ್ಲ ಸೇರಿ ಹಾಡ್ತಾಯಿದ್ರು. ಸೊ ಇನ್ನು ಚೈತ್ರ ಬಂದು ನಮ್ಮ ಚಿಕ್ಕಮ್ಮನ ಹಾಗೆ ನಮ್ಮ ಅಮ್ಮನ ಏನು ಮಾಡಿದ್ರು ಬಿಡಲಿಲ್ಲ, ಕೈ ಹಿಡಿದು ಸ್ಟೇಜ್ ಹತ್ರ ಕರ್ಕೊಂಡು ಹೋದರು ಡ್ಯಾನ್ಸ್ ಆಡ್ಸೋಣ ಅಂತ ಹೇಳಿ. ಹಾಗೆ ಒಂದೆರಡು ಸ್ಟೆಪ್ ಕೂಡ ಹಾಕ್ಸಿದ್ರು. ಜೋಕೆ ನಾನು ಬಳ್ಳಿಯ ಮಿಂಚು ಅನ್ನೋ ಸಾಂಗಿಗೆ ಇವರು ಡ್ಯಾನ್ಸ್ ಸ್ಟೆಪ್ಸ್ ಎಲ್ಲ ಹಾಕ್ತಾಯಿದ್ರು. ಹಾಗೆ ಈ ಸಾಂಗನ್ನ ನಾನು ಇಲ್ಲಿ ವಿಡಿಯೋದಲ್ಲಿ ಪ್ಲೇ ಮಾಡೋದಕ್ಕೇನು ಹೋಗಿಲ್ಲ. ನಮ್ಮಮ್ಮ ಹಾಗೆ ಚಿಕ್ಕಮ್ಮ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವ್ರು ಡ್ಯಾನ್ಸ್ ಆಡ್ತಾರೆ ಅಂತ. ಸೊ ಏನು ಮಾಡಿದ್ರು ಬಿಡಲಿಲ್ಲ, ಕರ್ಕೊಂಡೋಗಿ ಡ್ಯಾನ್ಸ್ ಆಡಿಸಿದ್ರು. ಹಾಗೆ ಸ್ಟೆಪ್ಪು ಎಲ್ಲ ಅವರೇ ಹಾಕ್ಸಿದ್ರು, ಚೆನ್ನಾಗಿ ಮಾಡಿದ್ರು. ಆ್ಯಕ್ಚುಲಿ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಇರೋರು ಕೂಡ ಎಲ್ಲ ಎಂಜಾಯ್ ಮಾಡ್ತಾಯಿದ್ರು ನೋಡಿಕೊಂಡು. ಹಾಗೆ ಇನ್ನು ಅವ್ರ ಟ್ಯೂಷನ್ಗೆ ಬರುವಂಥ ಮಕ್ಕಳಾಗಿರ್ಬೋದು ಅಥವಾ ಅವರ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲರ ಕೈಲೂ ಕೂಡ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಿಸಿದ್ರು. ಸೊ ಮಕ್ಕಳೆಲ್ಲ ತುಂಬ ಜೋಶಾಗಿ ಚೆನ್ನಾಗೇ ಎಲ್ಲ ಡ್ಯಾನ್ಸ್ ಆಡಿದ್ರು. ಸೊ ಹಾಗೆ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಇನ್ನು ನಾವು ಕೂಡ ಹೊರಡಬೇಕು ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ ಚೈತ್ರ ಬಂದು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಡ್ಯಾನ್ಸ್ ಪರ್ಫಾರ್ಮ್ ಮಾಡ್ತಾರೆ, ಇರಿ ಸ್ವಲ್ಪ ನೋಡ್ಕೊಂಡು ಹೋಗಿ ಅಂತ ಹೇಳಿ ಹೇಳಿದ್ರು. ಸೊ ಹಾಗಾಗಿ ಒಂದು ಹಾಫ್ ಆನ್ ಅವರ್ ಮತ್ತೆ ಕೂತ್ಕೊಂಡು ಡ್ಯಾನ್ಸ್ ಎಲ್ಲ ನೋಡಿದ್ವಿ. ಆ್ಯಕ್ಚುಲಿ ಮಕ್ಕಳು ತುಂಬ ಚೆನ್ನಾಗಿ ಹಾಡಿದ್ರು. ಹಾಗೆ ಇನ್ನೇನು ಹೊರಡಬೇಕು ಅನ್ನೋಷ್ಟರಲ್ಲಿ ನಮ್ಮ ಅಪ್ಪು ನಾನೇನು ಕಮ್ಮಿ ಇಲ್ಲ ಅಂತ ದ್ವಾಪರ ಸಾಂಗ್ ಹಾಕಿದ ತಕ್ಷಣ ಅವನು ಕೂಡ ಡ್ಯಾನ್ಸ್ ಮಾಡೋದು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟ. ಸೊ ನೋಡಿ ಹೇಗೆ ಆಡ್ತಾನೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ದೆ ಆ್ಯಕ್ಚುಲಿ.
ಈ ಸಾಂಗಿಗೆ ಅವನು ಸ್ಟೆಪ್ ಹಾಕುವಾಗೆಲ್ಲ ಯಾವಾಗಲೂ ಬ್ಯಾಕ್ ಸೈಡಿಂದನೇ ನಿಂತ್ಕೊಂಡು ಸ್ಟೆಪ್ ಹಾಕ್ತಿರ್ತಾನೆ. ಯೂಶಲಿ ರೆಕಾರ್ಡ್ ಮಾಡ್ಕೊಳ್ಳುವಾಗೆಲ್ಲ ನಾನು ಗಮನಿಸ್ತೀನಿ, ಅಪೋಸಿಟಾಗಿ ನಿಂತ್ಕೊಂಡು ಆಡ್ತಿರ್ತಾನೆ ಹೊರತು ಫ್ರಂಟಿಂದ ತೆಗೆಯೋದಕ್ಕೆ ಆಗೋದಿಲ್ಲ, ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಏನೂ ಮಾಡೋದಕ್ಕಾಗಲ್ಲ. ಬಟ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಆಡ್ದ. ಆ್ಯಕ್ಚುಲಿ ಅಲ್ಲಿರೋರೆಲ್ಲ ನೋಡಿ ಖುಷಿ ಪಡ್ತಾಯಿದ್ರು, ಹಾಗೆ ನಗ್ತಾಯಿದ್ರು ಕೂಡ. ಈಗಿನ ಜಸ್ಟ್ 3 ಅಂತಂದರೆ ಯಾರೂ ಕೂಡ ನಂಬ್ತಿರ್ಲಿಲ್ಲ ಅವನ ಏಜನ್ನು, ಅಷ್ಟು ಆ್ಯಕ್ಟಿವ್ ಆಗಿ ಚೆನ್ನಾಗಿ ಆಡ್ತಾ ಇದ್ದ. ಹಾಗೆ ನಾ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲೇ 4 o'clock ಆಗಿಬಿಟ್ಟಿತ್ತು. ಹಾಗೆ ಇನ್ನು ಮನೆಗೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದು, ಹಾಗೆ ಕಾಫಿ ಎಲ್ಲ ಮಾಡಿಕೊಂಡು ಕುಡಿದ್ವಿ. ಸ್ವಲ್ಪ ಐಟಮ್ಸ್ ಎಲ್ಲ ಆರ್ಗನೈಸ್ ಮಾಡಬೇಕಾಗಿತ್ತು, ಡ್ರೆಸ್ಸಿಂಗ್ ಟೇಬಲಲ್ಲಿ ಎಲ್ಲ ಅಂಟ್ಕೊಂಡಂಗಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಎತ್ತಿಡೋಣ ಅಂತ ಹೇಳಿ ಬ್ಯಾಂಗಲ್ ಬಾಕ್ಸ್ ಎಲ್ಲ ಆರ್ಗನೈಸ್ ಮಾಡ್ಕೊಳ್ತಾ ಇದ್ದೆ. ಸೊ ಬರ್ತಡೇ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಹಾಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಇವಾಗ ಡ್ರೆಸ್ಸಿಂಗ್ ಟೇಬಲಲ್ಲಿ ಕೆಲವೊಂದು ಐಟಮ್ಸ್ನೆಲ್ಲ ಎತ್ತಿಡಬೇಕಾಗಿತ್ತು, ಹಾಗೆ ಎತ್ತಿಡ್ತಿದ್ದೆ. ಇನ್ನು ಬ್ಯಾಂಗಲ್ಸ್ ಎಲ್ಲ ತಂದಿದ್ದೆ. ಸೊ ಆ ಬಾಕ್ಸ್ ಎಲ್ಲ ಹಾಗೆ ಇತ್ತು, ಸೊ ಅದನ್ನೆಲ್ಲ ಎತ್ತಿಡಬೇಕಾಗಿತ್ತು. ಸೊ ಬ್ಯಾಂಗಲ್ ಬಾಕ್ಸಲ್ಲಿ ಎಲ್ಲದನ್ನು ಕೂಡ ಆರ್ಗನೈಸ್ ಮಾಡಿ ಎತ್ತಿಟ್ಟೆ. ಇನ್ನು ಸಾಂಬಾರೆಲ್ಲ ಏನು ಮಾಡೋಷ್ಟಿಲ್ಲ, ಸದ್ಯಕ್ಕೆ ಸಾಂಬಾರಿದೆ. ಸೊ ಹಾಗಾಗಿ ಅನ್ನ ಒಂದು ಮಾಡಿಕೊಂಡ್ರೆ ಆಗುತ್ತೆ. ಇನ್ನು ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿರೋದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. So meet you in the next vlog. Thanks for watching.